ಅಂತಾರಾಷ್ಟ್ರೀಯ ಪೌರಕಾರ್ಮಿಕರ ದಿನಾಚರಣೆ ಅಂಗವಾಗಿ ಜೆಡಿಎಸ್ ಸೇವಾದಳ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಾದಯಾತ್ರೆರವರ ನೇತೃತ್ವದಲ್ಲಿ ಯಲಹಂಕ ಕ್ಷೇತ್ರದ ವ್ಯಾಪ್ತಿಯ ಬಿಬಿಎಂಪಿ ವಾರ್ಡ್ ಮೂರರಲ್ಲಿ ಸೇವೆ ಸಲ್ಲಿಸುವ ಪೌರಕಾರ್ಮಿಕರಿಗೆ ಸಿಹಿ ತಿನಿಸಿ ತಂಪು ಪಾನೀಯನ್ನು ವಿತರಿಸಿ ಅವರು ಸಲ್ಲಿಸುವ ಸೇವೆಗೆ ಹಾಗೂ ಕೊರೋನಾ ಎಂಬ ಮಹಾಮಾರಿಯ ರೋಗ ಹರಡಿದ ಸಮಯದಲ್ಲಿ ತಮ್ಮ ಹಾಗೂ ಕುಟುಂಬದ ಜೀವವನ್ನು ಲೆಕ್ಕಿಸದೆ ಜನಸಾಮಾನ್ಯರ ಆರೋಗ್ಯದ ರಕ್ಷಣೆಗಾಗಿ ಸೇವೆ ಸಲ್ಲಿಸಿದ ಪೌರಕಾರ್ಮಿಕರನ್ನು ಶ್ಲಾಘಿಸಿ ಅಂತಾರಾಷ್ಟ್ರೀಯ ಪೌರಕಾರ್ಮಿಕರ ದಿನಾಚರಣೆಯ ಶುಭಾಶಯ ತಿಳಿಸಿದರು.
ಜೆ ಡಿ ಎಸ್ ಅಧ್ಯಕ್ಷರು ಬಸವರಾಜ ಅವರು ನಮ್ಮ ನಮಗೆ ಪೌರ ಕಾರ್ಮಿಕರಿಗೆ ಉಪಾಧಿ ಕೋರಿದ್ದಾರೆ, ಸಿಹಿ ತಿಂಡಿ ತಿನ್ನಿಸಿದ್ದಾರೆ, ನಮಗೆಲ್ಲ ಒಳ್ಳೇದಾಗಲಿ ಅಂತ ಭಾಷಣ ಮಾಡಿದ್ದಾರೆ. ಅವರಿಗೆ ನಾವು ಶುಭ ಕೋರ್ತೀವಿ.
ನೆಲ ದಿನಾಚರಣೆ ಇದೆ, ಪೃಥ್ವಿ ದಿನಾಚರಣೆ ಇದೆ. ಅದೇ ರೀತಿ ಪ್ರಮುಖವಾಗಿರೋದು ನಿನ್ನೆ ದಿನ ಏನು ನಡೆದಿದೆ, ಈಗ ನಡೆದಿದ್ದ ಇರೋದು ಪೌರ ಕಾರ್ಮಿಕರ ದಿನಾಚರಣೆ. ಸಮಾಜದ ಎಲ್ಲ ಜನ, ಎಲ್ಲ ಪಕ್ಷದವರು, ಎಲ್ಲ ನಾಯಕರು, ಎಲ್ಲ ಥರದ ಜನಗಳು ಸಮಾಜನ ಸ್ವಸ್ಥವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು, ನೀಟಾಗಿರ್ಬೇಕು ಅಂತ ನಾವೆಲ್ಲ ಹೇಳ್ತೀವಿ. ಆದರೆ ಎಲ್ಲರಿಗಿಂತಲೂ ಹೆಚ್ಚಿನ ಕೆಲಸ ಯಾವುದೇ ನಾಚಿಕೆ ಇಲ್ಲದೆ, ಸಂಕೋಚ ಇಲ್ಲದೆ, ಭಯ ಬೇಜಾರು ಪಟ್ಕೊಂಡೆ ವಿಶೇಷವಾಗಿ ಈ ಭಾಗದಿಂದ ಅವರು ಅಷ್ಟೇ ಆಸಕ್ತಿ ವಹಿಸಿ ಓಡಾಡ್ಕೊಂಡು ಯಾವ್ಯಾವ ಬೀದಿಯಲ್ಲಿ ಮಿಸ್ ಆಗಿರ್ತದೆ ಅವೆಲ್ಲ ಕೆಲಸಗಳು ಮಾಡಿಸ್ತಾರೆ. ಸೊ ವಿಶೇಷವಾಗಿ ಈ ಭಾಗದ ಪರವಾಗಿ, ಎಲ್ಲ ಜನಗಳ ಪರವಾಗಿ ನಾವು ಸೂಪರ್ವೈಸರ್ಗಳು ಕೂಡ ವಂದನೆಗಳನ್ನು ಸಲ್ಲಿಸ್ತೀವಿ.
ಲಿಂಗರಾಜ್ ಅವರು ವಿಶೇಷವಾಗಿ ಕೋರ್ಡಿನೇಟರ್ ಆಗಿ ಇರ್ತಾ ಇದ್ದಾರೆ. ಅವರು ಸದಾ ಸಮಯ ಏನಂದ್ರೆ ಈ ಕೈ ಈ ಪೌರ ಕಾರ್ಮಿಕರು ಇರಲಿ, ಬೇರೆ ಬೇರೆ ಜನರಿಗೆ ಏನಂದ್ರೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಮುಂದೆ ತರ್ತಾ ಇದ್ದಾರೆ. ಅವರಿಗೂ ವಿಶೇಷವಾದಂತ ಧನ್ಯವಾದ ಈ ಸಮಯದಲ್ಲಿ ನಾವು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅದೇ ಪ್ರಕಾರ ನಮ್ಮ ಶ್ರೀನಿವಾಸ್ ಅವರು ಬಹಳ ಊರ್ಜಸಲದಾಗಿ ಬಹಳ ನಟ್ಟು ಕಿಟ್ಟಾಗಿ ಯಾಕಂದ್ರೆ ನಿಂತುಕೊಂಡು ಕೆಲಸ ಮಾಡುತ್ತಾ ಇದ್ದಾರೆ. ಅವರಿಗೂ ವಿಶೇಷವಾದಂತ ಧನ್ಯವಾದಗಳು. ಗುಲ್ಬರ್ಗಾ ಜಿಲ್ಲಾ ಜಾತ್ಯತೀತ ಜನತಾ ಸೇವಾದಳದ ಅಧ್ಯಕ್ಷರಾದ ಶ್ರೀ ನರಸಯ್ಯ ಗುತ್ತದಾರ್ ಅವರು ಸುಮಾರು ಮೂವತ್ತೈದು ವರ್ಷ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇದೇ ಪ್ರಕಾರ ಗುಲ್ಬರ್ಗಾದಲ್ಲಿ ಕಾರ್ಮಿಕರು ಪೌರ ಕಾರ್ಮಿಕರಿಗೆ ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳ ಸೇವಾದಳ ವಿಭಾಗದ ರಾಜ್ಯ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಪಾದಯಾತ್ರೆಜಿ ಅವರು ಈ ಪೌರ ಕಾರ್ಮಿಕರಿಗೆ, ಈ ತಾಯಿ ತಾಯಿಗಳಿಗೆ ವಿಶೇಷವಾಗಿ ಒಂದು ಸನ್ಮಾನ ಸಮಾರಂಭ ಇಟ್ಟುಕೊಂಡಿದ್ದೇವೆ. ಇದು ಪ್ರಥಮ ಪ್ರಥಮವಾಗಿ ಈ ಭಾಗದಲ್ಲಿ ಆಗಿದೆ ಆಗಿ ಇರ್ತಾ ಇದ್ದಾರೆ.
ಅವರು ಎಷ್ಟು ಕಾಳಜಿ ವಹಿಸ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯ ಮಹಿಳೆಯರಿಗೆ ಮತ್ತು ಕೂಲಿ ಕೆಲಸ ಮಾಡುವಂತ ಜನರಿಗೆ ಅವರಿಗೆ ವಿಶೇಷವಾಗಿ ನೋಡ್ತಾ ಇದ್ದಾರೆ. ಅವರದ್ದು ಏನೇನು ಸಮಸ್ಯೆಗಳಿತ್ತಂದ್ರು ಅವರು ನೇರವಾಗಿ ಹೋಗಿ ಮುಖ್ಯಮಂತ್ರಿಗಳಿರಲಿ, ಪ್ರಧಾನಮಂತ್ರಿಗಳಿರಲಿ, ಬೇರೆ ಸಂಬಂಧಪಟ್ಟ ಅಧಿಕಾರಿಗಳಿರಲಿ, ಅವರ ಸಂಗಟ ಮಾತಾಡಿ ಅದು ಸಂಪೂರ್ಣವಾಗಿ ಪರಿಹಾರ ಮಾಡುತ್ತಾ ಇದ್ದಾರೆ. ಇವರು ನಮ್ಮ ಬಡ ಜನರದೊಂದು ಮುತ್ತಿನ ರತ್ನ. ವಿಶೇಷವಾಗಿ ಅವರು ಪ್ರಧಾನಮಂತ್ರಿ ಕೊಟ್ಟಂತ ಯೋಜನೆಗಳು ಈ ಭಾಗದಲ್ಲಿ, ಕರ್ನಾಟಕದ ಈ ಬ್ಯಾಂಗ್ಳೂರ್ ಸಿಟಿದಲ್ಲಿ ಇದು ಸಾಕಷ್ಟು ಜನರದ್ದು ಮಾಡಿಲ್ಲ. ಅವರು ಏನಂದ್ರೆ ಇವರು ಕಸ ಹೊಡಿಸ್ತಾ ಇದ್ದಾರೆ, ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಹಿಂಗೆ ಇರ್ತಾ ಇದ್ದಾರೆ. ಇವರಿಗೆ ಏನಂದ್ರೆ ಇವರು ನಮ್ಮ ಸಹೋದರಿಗಳು, ನಮ್ಮ ಅಕ್ಕ ತಂಗಿಗಳಂತ ಹೇಳಿ ಅವರು ಸ್ವಯಂ ಏನಂದ್ರೆ ಒಂದು ಮಾನವಿಕ ದೃಷ್ಟಿಯಲ್ಲಿ ಇರಂದೆ ಇಷ್ಟು ಗೌರವ ಮಾಡಿದ್ದಕ್ಕೆ ವಿಶೇಷವಾಗಿ ನಾವು ಅವರಿಗೆ ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳ ಸೇವಾದಳ ವಿಭಾಗದ ನಾನು ಸ್ಟೇಟ್ ಸೆಕ್ರೆಟರಿ ಜನರು ಮತ್ತು ನಮ್ಮ ಹೈದರಾಬಾದ್ ಕರ್ನಾಟಕದ ಎಲ್ಲಾ ಸೇವಾದಳದ ಪದಾಧಿಕಾರಿಗಳು ಅವರಿಗೂ ಉದ್ಭುತವಾದ ಧನ್ಯವಾದಗಳು ಹಂಚಿಕೊಂಡೆ. ಜೈ ಹಿಂದ್, ಜೈ ಕರ್ನಾಟಕ, ಜಯ ಪೌರ ಕಾರ್ಮಿಕರು.